ಮೊದಲು ಇಲೆಕ್ಟೋರಲ್ ಬಾಂಡ್ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕಾಗಿದೆ. ಇಲೆಕ್ಟೋರಲ್ ಬಾಂಡ್ ಅಂದರೆ ಇದೊಂದು ವಿಶಿಷ್ಟವಾದ ಕಾನೂನುಬದ್ಧವಾದಂಥ ಭ್ರಷ್ಟಾಚಾರ ಇದು. ಇದನ್ನು ಮೋದಿಯವರು ಪ್ರಾಮಾಣಿಕರು, ವ್ಯಕ್ತಿನಿಷ್ಠರು, ಜೊತೆಗೆ ಒಂದು ಚಹಾ ಮಾರಾಟದ ಮೂಲಕ ಅತ್ಯಂತ ಕಡಿಮೆ ಇದರೊಳಗೆ ಅವರು ಅತ್ಯುನ್ನತ ಸ್ಥಾನವನ್ನು ಏರಿರ್ತಕ್ಕಂಥವ್ರು. ಅಂಥವರು ಪ್ರಧಾನಮಂತ್ರಿಯಾಗಿ ಎರಡನೇ ಅವಧಿಗೆ, ಅಂದರೆ ಸುಮಾರು ಎರಡನೇ ಅವಧಿಯಲ್ಲ, ಮೊದಲೇ ಅವಧಿಯಲ್ಲೇನೆ ಎರಡು ಸಾವಿರದ ಹದಿನೇಳು ಹದಿನೇಳರಲ್ಲಿ ಒಂದು ಈ ಬಾಂಡಿನ ಹಣಕಾಸು ಮಸೂದೆಯನ್ನು ಜಾರಿಗೆ ತಂದರು. ಅಂದರೆ ಇದರ ಅರ್ಥ, ಹಿಂದೆ ತಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಯಡಿಯೂರಪ್ಪನವರು ಭ್ರಷ್ಟಾಚಾರದ ಹಣವನ್ನು ಚೆಕ್ ಮತ್ತು ಬಾಂಡ್ಗಳ ಮೂಲಕ, ಅಂದರೆ ಚೆಕ್ ಮತ್ತು ಡಿ ಡಿಗಳ ಮೂಲಕ ಪಡೆದಿದ್ರು ಅನ್ನೋ ಕಾರಣದಿಂದ ಅವರು ಜೈಲುವಾಸವನ್ನು ಸಹಿತ ಅನುಭವಿಸಬೇಕಾಗಿತ್ತು. ಅವರು ಒಂಥರದ ಭ್ರಷ್ಟಾಚಾರನ, ಅದು ಚೆಕ್ ಮೂಲಕ ಭ್ರಷ್ಟಾಚಾರವನ್ನು ಮಾಡಿದರು. ಇವರು ಅವ್ರಿಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಇವರು ಚುನಾವಣೆಗೇನೆ ರಾಜಕೀಯ ಪಕ್ಷಗಳಿಗೇನೆ ವ್ಯಕ್ತಿಗಳು ಬಾಂಡ್ ರೂಪದೊಳಗೆ ತಮ್ಮ ಭ್ರಷ್ಟಾಚಾರದ ಹಣವನ್ನು ಕೊಡುವಂಥ ಒಂದು ಕಾನೂನನ್ನು, ಕಾನೂನುಬದ್ಧವಾದಂಥ ಅವಕಾಶವನ್ನು ಮಾಡಿದ್ದಾರೆ. ತಮಗೆ ಗೊತ್ತಿರುವಂಗೆ ಸುಮಾರು ಆರು ಸಾವಿರದ ಐನೂರ ಅರವತ್ತಾರು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಈಗಾಗಲೇ ಕಾ ಬಾಂಡ್ ರೂಪದೊಳಗೆ ಭಾರತೀಯ ಜನತಾ ಪಕ್ಷ ಭಾರತದಲ್ಲಿ ಪಡ್ಕೊಂಡಿದೆ ಈಗ. ಅಂದ್ರೆ ಅದರ ಆಸ್ತಿ ಬಾಂಡ್ ಮೂಲಕ ಪಡೆದಿರ್ತಕ್ಕಂಥ ಹಣ ಆರು ಸಾವಿರದ ಐದುನೂರ ಐವತ್ತಾರು ಕೋಟಿ ರೂಪಾಯಿ ಆಗಿದೆ. ಇದಕ್ಕೆ ಕಾಂಗ್ರೆಸ್ಸು ಹಿಂದಿಲ್ಲ, ಸಾವಿರಕ್ಕಿಂತಲೂ ಹೆಚ್ಚಿಗೆ ಕೋಟಿ ರೂಪಾಯಿಗಳನ್ನು ಕಾಂಗ್ರೆಸ್ ಪಕ್ಷವನ್ನು ಪಡ್ಕೊಂಡಿದೆ. ಅಂದ್ರೆ ಇಲೆಕ್ಟೋರಲ್ ಬಾಂಡನ್ನು ಯಾವ ರಾಜಕೀಯ ಪಕ್ಷಗಳು ವಿರೋಧ ಮಾಡ್ತಾ ಇಲ್ಲ. ಅಂದರೆ ಎಲ್ಲ ರಾಜಕೀಯ ಪಕ್ಷಗಳು ಭ್ರಷ್ಟತೆಯಿಂದ ಕೂಡಿದಾವಂತ. ಈಗ ನಮ್ಮಲ್ಲಿರುವುದು ಪ್ರಜಾಪ್ರಭುತ್ವ ಇದ್ದರೂ ಸಹಿತ ಅದು ಹೋಗಿ ಸುಮಾರು ದಿನ ಆಯಿತು, ಪಕ್ಷದ ಪ್ರಭುತ್ವನ ಇದಕ್ಕೆ ಅಧಿಕಾರದಲ್ಲಿದೆ. ಈ ಒಂದು ರಾಜಕೀಯ ಪಕ್ಷಗಳಿಗೆ ದುಡ್ಡು ಯಾಕ್ರಿ ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಆದರೂ ಸಹಿತ ಇವರು ಬಾಂಡ್ಗಳ ಮೂಲಕ ಅತ್ಯಂತ ಜಗತ್ತಿನ ಪ್ರಾಮಾಣಿಕ ಪ್ರಧಾನಮಂತ್ರಿ ಅಂತ ಹೇಳಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಮೋದಿಯವರು ಈ ಒಂದು ಭ್ರಷ್ಟಾಚಾರದ ಈ ಹಣವನ್ನು ಅದು ಯಾವ ವ್ಯಕ್ತಿಯಿಂದ ಬರುವಂಗಿಲ್ಲ. ಅಂದ್ರೆ ಸರ್ಕಾರದಿಂದ ಆಗಿರ್ತಕ್ಕಂಥ ಕೆಲಸವನ್ನು ನೀವು ಭ್ರಷ್ಟಾಚಾರದ ಮೂಲಕ ಪಕ್ಷಕ್ಕೆ ದುಡ್ಡು ಕೊಡುವಂಥ ಒಂದು ವ್ಯವಸ್ಥೆ, ಮತ್ತು ಯಾರು ಕೊಟ್ಟರು, ಎಷ್ಟು ಕೊಟ್ಟರು, ಅದು ಯಾವುದೂ ದಾಖಲೆ ಇರುವಂಗಿಲ್ಲ. ಅದನ್ನು ಎಸ್ ಬಿ ಐ ಬಾಂಡ್ ಮೂಲಕ ತಗೋಬೇಕು. ಅದಕ್ಕಾಗಿ ಸುಮಾರು ಈಗ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತೇಳಿ ಹಿಂದೆ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಎರಡು ಸಾವಿರದ ಹದಿನೇಳು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನ ದಿವಸ ಒಂದು ಪಕ್ಕ ಒಂದು ಪಾರ್ಟಿ ಇದು ರಿಫಾರ್ಮ್ಸ್ ಇದು ಇವರು ಸುಪ್ರೀಂ ಕೋರ್ಟ್ಗೆ ಇದನ್ನು ಕೇಸ್ ಹಾಕಿದರು. ಅದು ಎರಡು ಸಾವಿರದ ಹದಿನೆಂಟು ಜನವರಿ ಎರಡನೇ ತಾರೀಕಿನ ದಿನ ಇದು ಚುನಾವಣೆ ಅಧಿಸೂಚನೆ, ಇದಕ್ಕೆ ಈ ಬಾಂಡ್ ತಗೊಳ್ಳೋದಕ್ಕೆ ಅಧಿಸೂಚನೆ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಅಧಿಸೂಚನೆಯೇ ಬಂತು, ಅದಕ್ಕೆ ಅನುಮೋದನೆಯೂ ಸಿಕ್ತು. ಅಂದ್ರೆ ಇದರ ಅರ್ಥ ಈ ಭ್ರಷ್ಟಾಚಾರವನ್ನು ಬಾಂಡ್ಗಳ ಮೂಲಕ ನೀವು ಕೊಡ್ರಿ, ದೇಣಿಗೆ ರೂಪದಲ್ಲಿ ಕೊಡ್ರಿ ಅಂಥೇಳಿ ಕೇಂದ್ರ ಸರ್ಕಾರ, ಅದು ಮೋದಿಯವರ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತು. ಇಂಥ ಭ್ರಷ್ಟಾಚಾರ ಹಿಂದೆ ಯಾವುದೂ ಮಾಡಿರಲಿಲ್ಲ, ಯಾವ ಸರ್ಕಾರವೂ ಮಾಡಿಲ್ಲ. ಅಂಥ ದೊಡ್ಡ ಭ್ರಷ್ಟಾಚಾರವನ್ನು ಭಾರತೀಯ ಜನತಾ ಪಕ್ಷ, ಅದು ಮೋದಿಯವರ ನೇತೃತ್ವದ ಪಕ್ಷ ಮಾಡಿದೆ. ಆರು ಸಾವಿರ ಕೋಟಿಗಟ್ಟಲೆ ಸಾರ್ವಜನಿಕರಿಂದ ದೇಣಿಗೆ ಪಡಿತಕ್ಕಂಥ ಅವಶ್ಯಕತೆ ಈ ಪಕ್ಷಗಳಿಗೆ ಏನಿದೆ? ಈ ದುಡ್ಡನ್ನು ಯಾವುದಕ್ಕೆ ಖರ್ಚು ಮಾಡ್ತಾರೆ? ಬ್ರಿಟಿಷರದಿತ್ತು ವೇಸ್ಟ್ ಇಂಡಿಯಾ ಕಂಪ್ನಿ ಅಂಥೇಳಿ, ಅವರೊಂದು ಕಂಪ್ನಿ ಮೂಲಕ ನಮ್ಮ ಭಾರತವನ್ನು ಆಳಿದರು. ಇವರು ಹಂಗೆ ಹೊಂಟಾರ. ಭಾರತೀಯ ಜನತಾ ಪಕ್ಷ ಅಂದರೆ ನ್ಯಾಷನಲ್ ಪಾರ್ಟಿ ಅಲ್ಲ ಇವತ್ತಿನ ದಿನ, ಇದೊಂದು ಲಾಭದಾಯಕ ಕಂಪ್ನಿ ಇದು. ಹಂಗೆ ಸೇಮ್ ಕಾಂಗ್ರೆಸ್ ಪಕ್ಷನೂ ಸಹಿತ ಅದು ಲಾಭದಾಯಕ ಕಂಪ್ನಿ. ನಿಮ್ಗೆ ಗೊತ್ತಿದೆ, ಇದು ಸುಮಾರು ಈಗ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿ ಇದಕ್ಕೊಂದು ಬಹಳ ಐತಿಹಾಸಿಕ ತೀರ್ಪನ್ನು ಕೊಟ್ಟಿದೆ, ಇದನ್ನು ರದ್ದು ಮಾಡಿದೆ. ಆಮೇಲೆ ಎಸ್ ಬಿ ಐದವ್ರಿಗೂ ಸಹಿತ ನೀವು ತೊಗೊಂಡಿರ್ತಕ್ಕಂಥ ಒಟ್ಟು ಬಾಂಡ್ಗಳೆಷ್ಟು, ಯಾರಿಂದ ಪಡ್ಕೊಂಡಿದ್ರಿ, ಎಷ್ಟು ಹಣ ಇದೆ, ಟೋಟಲಿ ಅದನ್ನು ಮಾಹಿತಿ ಕೊಡಬೇಕು ಮಾರ್ಚ್ ಏಳನೇ ತಾರೀಕಿನೊಳಗಾಗಿ ಅಂಥೇಳಿ ಒಂದು ಟೈಮ್ ನಿಗದಿಪಡಿಸಿತ್ತು. ಅದಕ್ಕೆ ಎಸ್ ಬಿ ಐ ಹೇಳ್ತತಿ, ಅದನ್ನು ಕೊಡಲಿಕ್ಕೆ ನನಗೆ ನಾಲ್ಕು ತಿಂಗಳ ಕಾಲಾವಕಾಶ ಕೊಡಿ. ನಾಲ್ಕು ತಿಂಗಳ ಕಾಲಾವಕಾಶ ಕೊಡಬೇಕು ಅಂತಂದ್ರೆ ಚುನಾವಣೆಯನ್ನು ಮುಂದೆ ಹಾಕಬೇಕಾಗತ್ತೆ. ಯಾಕಂತಂದ್ರೆ ಈ ರಾಜಕೀಯ ಪಕ್ಷಗಳನ್ನು ಸಂಪೂರ್ಣವಾಗಿ ವಿಸರ್ಜನೆ ಮಾಡಬೇಕು ಅಂತಕ್ಕಂಥ ಕೂಗು ಜನಸಾಮಾನ್ಯರಲ್ಲಿ ಎಲ್ಲ ಕಡೆನೂ ಬರ್ತಾ ಇದೆ. ಈ ವಿಷಯವಾಗಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಇನ್ನೂ ತನಕ ಇದರ ಬಗ್ಗೆ ಸ್ಪಷ್ಟತೆ ಕೊಟ್ಟಿಲ್ಲ. ನಮ್ಮ ರಾಜ್ಯದ ಅತ್ಯಂತ ಪ್ರಾಮಾಣಿಕ ಹೋರಾಟಗಾರರಾಗಿರ್ತಕ್ಕಂಥ ಹೆಗಡೆಯವರು, ಸಂತೋಷ್ ಹೆಗಡೆಯವರು, ಅವರು ಸಹಿತ ಇದ್ರ ಬಗ್ಗೆ ಇನ್ನೂ ಮಠ ಇದನ್ನು ಕೊಟ್ಟಿಲ್ಲ. ಅಂಥ ಒಬ್ಬರು ನಾವು ಉತ್ತಮ ಹೋರಾಟದ ನ್ಯಾಯವಾದಿಗಳು ಮತ್ತು ಸುಬ್ರಹ್ಮಣ್ಯಂ ಸ್ವಾಮಿ ಅಂತವರು ಈ ವಿಷಯದ ಬಗ್ಗೆ ಇದು ಸರಿನಾ ತಪ್ಪ ಅಂತಕ್ಕಂಥದ್ದನ್ನು ಜನರ ಮುಂದೆ ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಬಯಸ್ತೀನಿ. ಅದಕ್ಕಾಗಿ ಈ ಒಂದು ಬಾಂಡ್, ಎಲೆಕ್ಟ್ರಲ್ ಬಾಂಡ್ ಅನ್ನುವಂಥದ್ದು ಇದೊಂದು ಒಂಥರ ಶಿಷ್ಟಾಚಾರದ ಹಾದರ ಇದು. ಇದೊಂದು ದೊಡ್ಡ ಭ್ರಷ್ಟಾಚಾರ. ಪ್ರಾಮಾಣಿಕ ಸರ್ಕಾರಗಳು ಇಂಥ ಅಂದರೆ ನೋಡಿ ಹೆಂಗೆ ಮಾಡ್ತಾರಂದರೆ, ಒಬ್ಬರದು ಏನೋ ಒಂದು ಕೆಲಸ ಆಗಬೇಕಾಗಿತ್ತು, ಈಗ ಮತ್ತೊಂದು ಕೆಲಸನ ಹೇಗೆ ಕೇಳ್ತೇನೆ ನಿಮಗೆ, ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಉದ್ಯಮದಾರರದ್ದು ಸಾಲ ಮನ್ನಾ ಮಾಡಿದರು. ಸಾಲ ಮನ್ನಾ ಮಾಡಿದರು ಅಂದ್ರೆ ಏನು, ಹಂಗೆ ಮಾಡಿಲ್ಲ ಅವರು. ಅವ್ರಿಗೆ ಇಂತಿಷ್ಟು ಇಲೆಕ್ಟೋರಲ್ ಬಾಂಡನ್ನು ನೀವು ನಮ್ಮ ಪಕ್ಷಕ್ಕೆ ಕೊಡಬೇಕು, ತಗೋಬೇಕು ಅನ್ನೋದನ್ನ ಕಂಡೀಷನ್ ಹಾಕಿದ ನಂತರ ಅವರು ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ. ಅಂದ್ರೆ ಇವರು ಆ ಥರ ಗಳಿಕೆಯನ್ನು ಮಾಡಕತ್ತಾರೆ. ಗಳಿಕೆಯನ್ನು ಮಾಡಿ ಇವ್ರು ಎಲ್ಲಿ ಹೋಗೋರು ಅದಾರೋ ತಿಳಿತಾ ಇಲ್ಲ. <clears throat> ಇವ್ರಿಗೆ ಯಾಕೆ ಸರ್ಕಾರ ಮಾನ್ಯತೆ ಕೊಡಬೇಕು? ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ಕೊಡೋದನ್ನು ನಿಲ್ಲಿಸಬೇಕು. ಮಾನ್ಯ ಸುಪ್ರೀಂ ಕೋರ್ಟು ಬರೇ ಇದನ್ನು ಇಲೆಕ್ಟ್ರಲ್ ರೋಡಲ್ಲಿ ಅಷ್ಟೇ ಬಾಂಡನ್ನು ರದ್ದು ಮಾಡಬಾರ್ದು, ಇದರೊಳಗೆ ಇನ್ವಾಲ್ವ್ ಆಗಿರ್ತಕ್ಕಂಥ ರಾಜಕೀಯ ಪಕ್ಷಗಳನ್ನು ಸಹಿತ ವಿಸರ್ಜನೆ ಮಾಡಬೇಕು ಅವನ್ನ. ಯಾಕಂದ್ರೆ ವಿಸರ್ಜನೆ ಮಾಡಿ ಪ್ರಜಾಪ್ರಭುತ್ವದ ಅಡಿ ಒಳಗೆ, ಸಂಸತ್ತಿನ ಅಡಿ ಒಳಗೆ ಇದು ಚುನಾವಣೆ ಆಗಬೇಕು. ಯಾಕಂದ್ರೆ ಈಗ ಪ್ರಮುಖವಾದದ್ದು ರಾಜಕೀಯ ಪಕ್ಷನಾಗಿದೆ. ಯಾಕೆ ರಾಜಕೀಯ ಪಕ್ಷದ ಭ್ರಷ್ಟಾಚಾರ ಹೊಂಟಿದೆ, ಯಾವ ರಾಜಕೀಯ ಪಕ್ಷನೂ ಇದನ್ನು ವಿರೋಧ ಮಾಡ್ತಾ ಇಲ್ಲ ಅಂದಮೇಲೆ ಎಲ್ಲರೂ ಕಳ್ಳರೇ ಇವರು, ಕಳ್ಳರೇನು ದರೋಡೆಕೋರರು ಇವರು. ಅದು ಕಾನೂನುಬದ್ಧವಾದಂಥ ದರೋಡೆ ಮಾಡೋರು ಇವರು. ದರೋಡೆ ಅಂತ ಪ್ರೂಫಣ ಆಗಿರಬಾರ್ದು, ಅದು ಹಂಗೆ ದರೋಡೆ ಮಾಡುವಂಥವ್ರು. ಈ ರೀತಿ ಒಳಗೆ ಪ್ರಜಾಪ್ರಭುತ್ವ ಮುಂದುವರೆದ್ರೆ ಬಹಳ ಕಷ್ಟ ಆಗತ್ತೆ ಇದು. ಮತ್ತು ಚುನಾವಣೆಯೊಳಗೂ ಸಹಿತ ಚುನಾವಣಾ ಆಯುಕ್ತರು ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೇಳರ ತನಕ ಅವ್ರ ಅಧಿಕಾರ ಇತ್ತು. ಆ ವ್ಯಕ್ತಿನೂ ಸಹಿತ ಏಕಾಏಕಿ ಯಾವುದೂ ಸುಳುವು ಕೊಡದನ ರಾಜೀನಾಮೆ ಕೊಟ್ಟರು. ರಾಜೀನಾಮೆಯನ್ನು ಸಹಿತ ರಾಷ್ಟ್ರಪತಿಗಳು ಯಾವುದೂ ಮುನ್ಸೂಚನೆ ಇಲ್ದನ ಅಂಗೀಕಾರ ಮಾಡಿದರು. ಅಂದರೆ ಇದ್ರ ಹಿಂದೆ ಏನೈತಿ ಅನ್ನೋದನ್ನು ಬಹಳ ಸ್ಪಷ್ಟವಿದೆ. ಚುನಾವಣಾ ಆಯುಕ್ತರನ್ನು ನೇಮಕ ಮಾಡ್ತಕ್ಕಂಥ ಕಮಿಟಿ ಏನಿದೆ ಅದರಲ್ಲಿ ಪ್ರಧಾನಿಗಳಿರ್ತಿದ್ರು, ಆಮೇಲೆ ವಿರೋಧಿ ಪಕ್ಷದ ನಾಯಕರು ಇರ್ತಿದ್ರು, ಆಮೇಲೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯವಾದಿಗಳಿರ್ತಿದ್ರು. ಅವ್ರು ಮೂರು ಜನ ಕೂಡ್ಕೊಂಡು ಮಾಡ್ತಿದ್ರು. ಈಗ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯವಾದಿ ಮುಖ್ಯ ನ್ಯಾಯವಾದಿಗಳನ್ನು ತೆಗೆದು ಇದು ಮಾಡಿದ್ದಾರೆ, ನ್ಯಾಯ ನ್ಯಾಯ ನ್ಯಾಯಮೂರ್ತಿಗಳನ್ನು ತೆಗೆದು ಹಾಕಿದ್ದಾರೆ. ಪ್ರಧಾನಮಂತ್ರಿಗಳು ಇರ್ತಾರಂತ, ಪ್ರಧಾನಮಂತ್ರಿಗಳು ಸೂಚಿಸ್ತಕ್ಕಂಥ ಒಬ್ಬರು ಸಚಿವರು ಇರ್ತಾರಂತ, ಆಮೇಲೆ ವಿರೋಧ ಪಕ್ಷ. ಅಂದ್ರೆ ಪ್ರಧಾನಮಂತ್ರಿಗಳು ಹೇಳಿದ್ದನ್ನ ಆಗಬೇಕು ಅನ್ನುವಂಥ ಒಂದು ಇದ್ರಾಗ ಅಂದ್ರೆ ಖರ್ಗೆ ಅವರು ಹೇಳಿದ ಪ್ರಕಾರ ಮುಂದಿನ ದಿನಮಾನಗಳಲ್ಲಿ ಚುನಾವಣೆನ ಇರ್ತೈತೋ ಇಲ್ಲೋ ಗೊತ್ತಿಲ್ಲ.
ಸಾಮೂಹಿಕವಾಗಿಯೇ ಇವರು ತಮ್ಮ ತಾವು ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ವಿಚಾರ ಇದೆ. ಅದಕ್ಕೆ ಸಮಾಜಕ್ಕೆ ಸಾಮಾಜಿಕ ಚಿಂತಕರು ಈ ವಿಷಯವನ್ನು ಇಷ್ಟಕ್ಕೆ ಬಿಡಬಾರ್ದು. ಏನು ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅಂತ ಕೂಡಬಾರ್ದು. ದೊಡ್ಡ ದೊಡ್ಡ ವಿಚಾರವಾದಿಗಳು, ಸಂತೋಷ್ ಹೆಗಡೆ ಅಂತವರಾಗಲಿ, ಸುಬ್ರಹ್ಮಣ್ಯಂ ಸ್ವಾಮಿ ಅಂತವರಾಗಲಿ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ಅವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು, ಮಾತಾಡಬೇಕು, ಇದನ್ನು ವಿರೋಧ ಮಾಡಬೇಕು ಅಥವಾ ಇದನ್ನು ಬೆಂಬಲಿಸಬೇಕು. ಏನು ಮಾಡಬೇಕು ಅನ್ನೋದನ್ನು ಅಂಥವ್ರು ಬುದ್ಧಿಜೀವಿಗಳು ಹೇಳಬೇಕು ಅಂತೇಳಿ ನಾನು ಸಮಾಜದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಿದ್ದಂಗೆ ಈಗಿನ ಇಲೆಕ್ಷನ್ ಸಿಸ್ಟಮ್ಗಳು ಎಲ್ಲ ಅರ್ಥ ಆಗ್ತವೆ. ಈಗ ಅವ್ರು ಬಾಂಡ್ ಕೊಡ್ತಾ ಇರೋದು ಒಂದು ರಾಜಕೀಯ ಪಕ್ಷಕ್ಕೆ, ನ್ಯಾಷನಲ್ ಪಾರ್ಟಿಗೇನೆ ಕೊಡ್ತಾ ಇದ್ದಾರೆ ಬಾಂಡ್. ಅದು ಇಂತಿಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿರ್ಬೇಕು, ಅಂಥ ಪಾರ್ಟಿಗೆ ಮಾತ್ರ ಎಲೆಕ್ಟ್ರಲ್ ರೂರಲ್ ಬಾಂಡನ್ನು ಪರಿ ಖರೀದಿ ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ. ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಹೆಸರು ಗೊತ್ತಿರಲ್ಲ, ಆ ಥರ ಗೌಪ್ಯವಾಗಿ ಇಟ್ಟಿರ್ತಾರೆ. ಆಮೇಲೆ ಎಷ್ಟು ಕೊಟ್ಟ ಅಂತಕ್ಕಂಥದ್ದನ್ನು ಸಹಿತ ಗೌಪ್ಯವಾಗಿ ಕೊಟ್ಟಿರ್ತಾರೆ. ಅವ ಯಾವ ಥರದ ಹಣ ಅವನಲ್ಲಿ ಕೊಟ್ಟಿರ್ತಾನೆ, ಅದೇನು ಬ್ಲ್ಯಾಕ್ ಮನಿನೋ ಏನು, ಅದ್ರ ಬಗ್ಗೆ ಯಾವುದೇ ಥರದ ಇನ್ಕ್ವೈರಿ, ಯಾಕಂದ್ರೆ ಅವನ ಹೆಸರೇ ಗೊತ್ತಿರೋದಿಲ್ಲ ಅಂದ್ಮೇಲೆ ಅವ್ನು ಬ್ಲ್ಯಾಕ್ ಮನಿ ಕೊಡ್ತಾನೋ ಎಂಥದ್ದು ಕೊಡ್ತಾನೋ ಗೊತ್ತಿಲ್ಲ. ಅಂಥದನ್ನು ಇವರು ತಗೊಂಡು ಅದು ಎಪ್ಪತ್ತು ದಿನದೊಳಗಾಗಿ ಅದನ್ನು ಸ್ವೀಕಾರ ಮಾಡಬೇಕು. ಇಲ್ಲ ಅಂತಂದ್ರೆ ಅದು ಮತ್ತೆ ಪ್ರಧಾನಮಂತ್ರಿ ವಿಕೋಪ ನಿಧಿಗೆ ಅದು ಸೇರ್ತೈತೆ ಅಂತ. ಪ್ರಧಾನಮಂತ್ರಿ ವಿಕೋಪ ನಿಧಿಗೆ ಸೇರಕ್ಕೆ ಇವರೆಲ್ಲಿ ಬಿಡ್ತಾರೆ? ಬಂದಿರತಕ್ಕಂಥದನ್ನೆಲ್ಲ ತಾವು ತಗೋತಾರೆ. ತಗೊಂಡು ಅವ್ರು ಏನು ಮಾಡ್ತಾರೋ ಅನ್ನೋದನ್ನು ನಿಗೂಢವಾಗಿ ಚುನಾವಣೆಯಲ್ಲಿ ಅಕ್ರಮ, ಅದನ್ನು ಅಕ್ರಮವಾಗಿ ಬಳಕೆ ಮಾಡುವಂಥದ್ದಕ್ಕನ್ನ ಅವರು ದುಡ್ಡನ್ನು ಬಳಸೋದು. ಅಂದ್ರೆ ಇವರು ಸಹಿತ ಒಂದು ಒಂದು ಟೈಪ್ ಆಫ್ ಬಿಸ್ನೆಸ್ ಅದು. ಚುನಾವಣೆಯೊಳಗೆ ಕ್ಯಾಂಡಿಡೇಟ್ ನಿಲ್ಲಿಸೋದು, ನಾವು ಗೆಲ್ಲೋದಕ್ಕೆ ದುಡ್ಡನ್ನು ಸಹಿತ ಮೊದಲೆಲ್ಲ ತಾವು ದುಡ್ಡು ಹಾಕ್ತಿದ್ರು. ಈಗಿನ ನನಗನ್ಸತಿ ಇನ್ನು ಮುಂದಿನ ದಿನಮಾನದೊಳಗೆ ಇಷ್ಟು ಖರ್ಚು ಮಾಡಬೇಕು, ಎಂ ಪಿಗೆ ನಿಂತ್ರೆ ಇಷ್ಟು ಖರ್ಚು ಮಾಡಬೇಕು, ಎಮ್ ಎಲ್ ಎಗೆ ನಿಂತ್ರೆ ಇಷ್ಟು ಖರ್ಚು ಮಾಡಬೇಕು ಅಂತಕ್ಕಂಥ ಒಂದು ನಿಗದಿ ಇತ್ತಲ್ಲ, ಅದನ್ನು ಸಹಿತ ಪಕ್ಷನ ವಹಿಸ್ಕೊತತ್ತು ಏನೋ ಗೊತ್ತಿಲ್ಲ. ಈ ದುಡ್ಡನ್ನು ಮತ್ತೆ ಮಾಡೋದೇನಿದೆ ಅವರು? ಅದಕ್ಕೆ ಇದು ಭ್ರಷ್ಟಾಚಾರಕ್ಕನ ಸ ಸತ್ಪಾತ್ರಕ್ಕೆ ಸಲ್ಲುವುದಿಲ್ಲ ಇದು.